ಎಲ್ಲರಿಗೂ ನಮಸ್ತೆ. ಇವತ್ತು ನವರಾತ್ರಿಯ ಎರಡನೇ ದಿನ. ಇವತ್ತು ಬಂದು ಬ್ರಹ್ಮಚಾರಿಣಿ ದೇವರಿಗೆ ಪೂಜೆ ಮಾಡ್ತಾರೆ. ಆ ದೇವ್ರನ್ನ ನೆನೆಸ್ಕೊಂಡು ನೂರೆಂಟು ಬಾರಿ ಪಠಿಸಬೇಕು, ಎಲ್ಲರಿಗೂ ತುಂಬ ಒಳ್ಳೆಯದಾಗುತ್ತೆ. ಇವತ್ತು ಮನೇಲೆಲ್ಲ ಬೇಗನೆ ಪೂಜೆ ಆಯಿತು. ಬೆಳಗ್ಗೆ ಬಂದು ಬೇಗ ಎದ್ದೊಳಿದ್ರೆ ಮನೇಲಿ ಪೂಜೆ ಎಲ್ಲ ಬೇಗ ಆಗುತ್ತೆ. ಆ ಕ್ಲೀನಿಂಗು ಮತ್ತು ಕೆಲಸನೂ ಅಷ್ಟೇ ಬೇಗ ಬೇಗ ಆಯಿತು. ನಾವು ಬೆಳಗ್ಗೆ ಮನೇಲಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗ್ತೀವಿ. ಹಾಗಾಗಿ ಎಲ್ಲ ಬೇಗ ಬೇಗ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿದ್ವಿ. ನಿಂಬೆಹಣ್ಣಿನ ದೀಪನೇ ನಾವು ಒಂಬತ್ತು ದಿನವೂ ಹಚ್ಚೋದು. ಹೊರಗಡೆ ರೆಡಿ ಮಾಡಿಕೊಂಡು ಒಳಗಡೆ ಬಂದು ಆರತಿ ಮಾಡ್ತೀವಿ. ಇವತ್ತು ಬಂದು ನಮ್ಮ ಮನೆಗೆ ಒಬ್ಬರು ಗೆಸ್ಟ್ ಬಂದಿದ್ದರು. ಯಾರು ಅಂದರೆ ನನ್ನ ಶ್ರೇಯು ಫ್ರೆಂಡು. ಆ ಹುಡುಗನೂ ಇದೇ ಊರಂತೆ. ನಾನು ನೋಡಿರಲಿಲ್ಲ ಅವನ್ನ. ಆ ವ್ಯಾನಲ್ಲಿ ಕೂತಾಗ ಬಾಯ್ ಮಾಡ್ತಾಯಿದ್ರು ಎಲ್ರೂ ಅಷ್ಟೇ. ಇವ್ರು ಮಾತಾಡ್ಕೊತಾರಲ್ಲ ವ್ಯಾನಲ್ಲಿ ಕೂತಾಗ, ನಮ್ಮ ಮನೆ ಇದು, ನಮ್ಮ ಮನೆ ಕಲ್ಲರು ಇದು ಅಂತೇಳಿ ಮಾತಾಡ್ಕೊಂಡಿದ್ದಾರೆ. ಆ ಮನೆ ನೆಲ್ ನೆನಪಲ್ಲಿ ಇಟ್ಕೊಂಡು ಇವತ್ತು ಬಂದಿದ್ದ ಹುಡುಗ. ಇವರು ಊಟ ಮಾಡಿದಾಗ ಲಂಚ್ ಬಾಕ್ಸಲ್ಲಿ ಅವನು ಪುಳಿಯೋಗರೆ ಮಾಡ್ಕೊಬಂದಿದ್ನಂತೆ. ಇವನು ನನ್ನ ಮಗ ತಿಂದು ಚೆನ್ನಾಗಿದೆ ಪುಳಿಯೋಗರೆ ಅಂತ ಹೇಳಿದ್ದಾನೆ. ಅದನ್ನು ಅವನು ಮನಸ್ಸಲ್ಲಿ ಇಟ್ಕೊಂಡು ಈಗೆಲ್ಲ ರಜೆಗಳು ಕೊಟ್ಟಿದ್ದಾರೆ ದಸರಾ ಹಬ್ಬಕ್ಕೆ. ಇವತ್ತು ಮಾಡ್ಕೊ ಮಾಡಿಸ್ಕೊಂಡು ತಂದಿದ್ದ ಮನೆಗೆ. ನನಗೊಂಥರ ಆಶ್ಚರ್ಯ ಆಗೋಯಿತು, ಇದೇನಪ್ಪ ಇವನು ಬಂದಿದ್ದಾನೆ, ಬ್ಯಾಗ್ ಬೇರೆ ತಂದಿದ್ದಾನೆ, ಏನು ಅಂದರೆ ಅದು ಹಾಗೆ ಹೇಳ್ತಾ ಇದ್ದಾನೆ. ಆಂಟಿ ನಾವು ಊಟ ಮಾಡಿದಾಗ ಶ್ರೇಯು ಇದ್ಕೊಂಡು ಪುಳಿಯೋಗರೆ ಅನ್ನ ಚೆನ್ನಾಗಿದೆ ಅಂದ ಆಂಟಿ, ಅದಕ್ಕೆ ನಾನು ಮಾಡಿಸ್ಕೊಂಡು ಬಂದಿದ್ದೀನಿ ಆಂಟಿ ಅಂದ. ಒಂಥರ ಸಂತೋಷನೇ ಆಯಿತು, ಈಗಿನ ಮಕ್ಕಳು ಕೂಡ ಈ ಥರ ಯೋಚನೆ ಮಾಡ್ತಾರಾ ಅಂತೇಳಿ. ಅಂದರೆ ಇವನ್ನ ಹುಡುಗ ಅರ್ಥ ಮಾಡ್ಕೊಂಡಿದ್ದಾನಲ್ಲ, ಅದಕ್ಕೆ ಅದು ಖುಷಿ ಆಯ್ತು ನನಗೆ. ಯಾಕಂದರೆ ಈಗಿನ ಮಕ್ಕಳೆಲ್ಲ ಈ ಥರ ಇರಲ್ಲ, ರೇರ್ ಯಾರೋ ಒಬ್ಬೊಬ್ರು ಇರ್ತಾರೆ. ಚೆನ್ನಾಗಿರಲಿ ಮಕ್ಕಳು, ಇದೇ ರೀತಿ ಅರ್ಥ ಮಾಡಿಕೊಂಡು ಒಳ್ಳೆ ಬುದ್ಧಿ ಕಲೀಲಿ. ನಾನು ಹೂವು ಕಟ್ತಾ ಮಕ್ಕಳ ಜೊತೆನೇ ಮಾತಾಡ್ತಾ ಇದ್ದೆ. ನಿನಗೆ ಏನು ಇಷ್ಟ ಆಗುತ್ತೆ ಅಂತ ಹೇಳೋ ಅಡುಗೆ ನಾನು ಮಾಡಿಕೊಡ್ತೀನಿ, ನಾನು ಮಾಡ್ತೀನಲ್ಲ, ನಿನಗೆ ಯಾವ ಅಡುಗೆ ಇಷ್ಟ ಆಗುತ್ತೆ ಅಂತ ಹೇಳು ಅಂದರೆ ಅವನು ಹೇಳ್ತಾ ಇರಲಿಲ್ಲ. ನೀವು ಮಾಡೋ ಅಡುಗೆ ನಾನು ತಿಂತೀನಿ ಆಂಟಿ, ಇವನು ಬಾಕ್ಸಲ್ಲಿ ಶೇರ್ ಮಾಡ್ಕೊಂಡು ತಿಂತೀನಿ ಆಂಟಿ ನಾವು ಅಂತ ಇದ್ದ. ಅಂದರೆ ಅವರು ನಾವು ಕೇಳಿದಾಗ ಹೇಳಲ್ಲ, ನನ್ನ ಮಗನ ಕೈಲಿ ಒಂದು ಸಲ ಕೇಳಿಸಿ ಆಮೇಲೆ ಅವ್ನಿಗೆ ಏನು ಇಷ್ಟ ಆಗುತ್ತೋ ನಾನು ಮಾಡಿಕೊಟ್ಟು ಕಳಿಸ್ತೀನಿ. ಹೂವು ಕಟ್ತಾ ಅವ್ರ ಹತ್ರನೇ ಮಾತಾಡ್ತಾಯಿದ್ದೆ ಮಕ್ಕಳ ಹತ್ರ.
ಇದೇ ರೀತಿಯ ಒಬ್ರನ್ನೊಬ್ರು ಅರ್ಥ ಮಾಡಿಕೊಂಡು ಚೆನ್ನಾಗಿರಲಿ. ಅಂದರೆ ನಾವು ಆಗೆಲ್ಲ ಈ ರೀತಿ ಮಾಡ್ತಾಯಿದ್ರಿ. ನಮ್ಮ ಫ್ರೆಂಡ್ಸಿಗೆ ಯಾರಿಗಾದ್ರೂ ಏನಾದರೂ ಇಷ್ಟ ಆದರೆ ನಾವು ಮನೇಲಿ ಅಮ್ಮ ಕೈಲಿ ಮಾಡಿಸ್ಕೊಂಡೋಗಿ ಕೊಡ್ತಾಯಿದ್ವಿ. ಮತ್ತು ಅವರೂ ಅಷ್ಟೇ ನಮಗೇನಾದರೂ ಇಷ್ಟ ಆದರೆ ಅವರು ಮಾಡಿಕೊಂಡು ತಂದು ಕೊಡ್ತಾಯಿದ್ರು ನಮಗೆ. ಈಗೆಲ್ಲ ಏನು ಅಂದರೆ ಹೋಟ್ಲು ಹಿಡ್ಕೊಬಿಟ್ಟಿದ್ದಾರೆ. ಯಾವುದೇ ಫಂಕ್ಷನ್ ಬರಲಿ, ಏನೇ ಒಂದು ಆಗಲಿ, ಹೋಟ್ಲು ಹೋಟ್ಲು ಅಂತ ಹೋಟ್ಲಿಗೆ ಹೋಗ್ತಾರೆ. ನಾವು ನನ್ನ ಮಗನ ಬರ್ತ್ಡೇನೂ ಅಷ್ಟೇ ಮತ್ತು ಮಗಳ ಬರ್ತ್ಡೇಗೂ ಅಷ್ಟೇ ಸುಮಾರು ಸಲ ನಾನು ಮನೆಯಲ್ಲೇ ಅಡುಗೆ ಮಾಡಿ ಮನೆಯಲ್ಲೇ ಎಲ್ಲರನ್ನೂ ಕರೆದು ಮನೆಯಲ್ಲೇ ಊಟ ಹಾಕಿದ್ದೀನಿ. ಯಾಕಂದರೆ ಹೋಟ್ಲಲ್ಲಿ ನನಗೇನು ಅಷ್ಟೊಂದು ಇಷ್ಟ ಆಗಲ್ಲ. ನಾವು ಹೋಗ್ತೀರಿ ಅಪರೂಪಕ್ಕೆ ಒಂದು ಸಲ. ತುಂಬ ಹೋಟ್ಲಲ್ಲಿ ಫುಡ್ಡೆಲ್ಲ ತಿನ್ನಲ್ಲ ನಾನು ಅಷ್ಟೇ ಮತ್ತು ಮಕ್ಕಳು ಅಷ್ಟೇ. ಮನೇಲಿ ಮಾಡಿಕ್ಕಿದ್ರೂ ಸಹ ಹೋಟ್ಲಿಗೆ ಹೋಗಿ ತಿಂತಾರೆ ಅಂದಾಗ ನಾವೇನು ಮಾಡೋಕ್ಕಾಗಲ್ಲ. ಯಾಕಂದರೆ ಅವರಿಗೆ ಹೋಟ್ಲ್ ರುಚಿ ಜಾಸ್ತಿ ಇರುತ್ತೆ, ಮನೇಲಿ ಫುಡ್ಡು ರುಚಿ ಇರಲ್ಲ ಅಂಥೇಳಿ. ನಾವು ಮನೇಲಿ ಎಷ್ಟೇ ಚೆನ್ನಾಗಿ ಮಾಡಿದ್ರು ಅವರಿಗೆ ಹಿಡಿಸ್ತಾ ಇಲ್ಲ ಅಂದಾಗ ಅಂಥವ್ರನ್ನ ಬಿಟ್ಬಿಡಬೇಕು. ಹೋಟ್ಲಲ್ಲಿ ಅಷ್ಟೇ ಎಷ್ಟು ಬೇಕೋ ಅಷ್ಟೇ ತಿನ್ನಬೇಕು. ಈಗ ಮನೆಯಲ್ಲೇ ಎಲ್ಲನೂ ಮಾಡ್ತೀರಿ, ಏನು ಬೇಕು ನಮಗೆ ಡೈಲಿ ಒಂದಷ್ಟು ಮುದ್ದೆ, ಅನ್ನ, ಸಾಂಬಾರು, ಮಜ್ಜಿಗೆ, ಅದನ್ನೇ ಮನೇಲಿ ಮಾಡಿಕ್ತೀರಿ. ಆದರೆ ಮನೇಲಿ ಬಂದು ತಿನ್ನೋದಕ್ಕೆ ಟೈಮಿಲ್ಲ ಅಂತಾರೆ. ಮಾತಿಗೆ ಮುಂಚೆ ನಮಗೆ ಟೈಮಿಲ್ಲ ಟೈಮಿಲ್ಲ ಅಂತಾರೆ. ಹೋಟ್ಲಿಗೆ ಹೋಗಿ ಕೂತ್ಕೊಂಡು ತಿನ್ನೋದಕ್ಕೆ ಟೈಮ್ ಸಿಗುತ್ತೆ, ಮನೇಲಿ ಒಂದು ಹತ್ತು ನಿಮಿಷ ಬಂದು ಮನೇಲಿ ಕೂತ್ಕೊಂಡು ತಿನ್ನೋದಕ್ಕೆ ಟೈಮ್ ಸಿಗಲ್ಲ ಸ್ವಲ್ಪ ಜನಕ್ಕೆ. ಅಂಥವ್ರಿಗೇನು ಹೇಳೋಕ್ಕಾಗಲ್ಲ, ಏನೋ ಮಾಡ್ಕೊಳ್ಳಿ ಬಿಡಿ. ನಾನು ಮಾರ್ಟಿಗೆ ಹೋಗಿದ್ದೆ, ಬಿಗ್ ಮಾರ್ಟಿಗೆ. ಡ್ರೈ ಫ್ರೂಟ್ಸ್ ಎಲ್ಲ ಖಾಲಿ ಆಗೋಗಿತ್ತು, ಡ್ರೈ ಫ್ರೂಟ್ಸ್ ತಂದಿದ್ದೆ. ಮತ್ತು ಅಲ್ಲೊಂದು ದೊಡ್ಡ ಮ್ಯಾಟ್ ಒಂದು ಕಣ್ಣಿಗೆ ಕಾಣಿಸ್ತು, ಚೆನ್ನಾಗಿತ್ತು, ಕಿಚನಿಗೆ ಚೆನ್ನಾಗಿರುತ್ತೆ ಅಂತೇಳಿ ಮ್ಯಾಟ್ ಒಂದು ಎರಡು ಇಸ್ಕೊಂಡೆ. ಆ ಕಿಚನಲ್ಲಿ ನಾವು ತುಂಬ ನಿಂತ್ಕೊಂಡಿರ್ತೀರಿ ಮತ್ತು ಕಿಚನಲ್ಲೇ ತುಂಬ ಓಡಾಡ್ತಾ ಇರ್ತೀರಿ. ಹಾಗಾಗಿ ನಾನು ಕಿಚನ್ಗೆ ಒಂದು ದೊಡ್ಡ ಮ್ಯಾಟ್ ತಂದಿದ್ದೀನಿ. ಈ ವಿಡಿಯೋ ಲಾಸ್ಟಿಗೆ ಬರುತ್ತೆ ಆ ಮ್ಯಾಟು. ಮತ್ತು ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರೋ ಲೈಕ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಆಗಿ, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ನೀವೆಲ್ಲರೂ. ನಾನು ಬಂದು ಡ್ರೈ ಫ್ರೂಟ್ಸ್ ಉಂಡೆನೂ ಮಾಡಿಕ್ಕೊತೀನಿ. ಮತ್ತು ಎಳ್ಳು, ಕಡಲೆ ಬೀಜ, ಒಣಕೊಬ್ಬರಿ, ಬೆಲ್ಲ ಇದೆಲ್ಲ ಹಾಕಿನೂ ಉಂಡೆ ಮಾಡಿಕ್ಕಿರ್ತೀನಿ. ಯಾವಾಗಾದರೂ ಮಕ್ಕಳು ಬೇಕು ಅಂದರೆ ತಿಂತಾರೆ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಎಳ್ಳು, ಕಡಲೆ ಬೀಜ, ಬೆಲ್ಲ, ಒಣಕೊಬ್ಬರಿ ಎಲ್ಲ. ಇದನ್ನೆಲ್ಲ ಆಗ ನಮ್ಮ ಅಜ್ಜಿಯವ್ರು ಮಾಡ್ತಾಯಿದ್ರಂತೆ. ಅಜ್ಜಿಯವರು ಯಾವಾಗಾದರೂ ಸುಸ್ತಾದಾಗ, ಕೈ ಕಾಲು ನೋವು ಬಂದಾಗ ಎಳ್ಳಿನ ಉಂಡೆ ಮಾಡ್ಕೊಂಡು ತಿಂತಾಯಿದ್ರಂತೆ ಆಗೆಲ್ಲ. ಬಾದಾಮಿ ಬಂದು ಬಾದಾಮಿ ಮತ್ತು ಚಿಯಾ ಸೀಡ್ಸು ನೈಟು ನೆನೆಸ್ತೀನಿ. ಮತ್ತು ಅದನ್ನು ಬೆಳಗ್ಗೆ ಚಿಪ್ ಸಿಪ್ಪೆ ಎಲ್ಲ ತೆಗೆದು ಬೆಳಗ್ಗೆ ನಾನು ತಿಂತೀನಿ ಮತ್ತು ಮಕ್ಕಳಿಗೂ ಸಹ ಕೊಡ್ತೀನಿ. ಆ ಚಿಯಾ ಸೀಡ್ಸ್ ಬಂದು ಬಿಸಿನೀರಲ್ಲಿ ಕುಡಿತೀನಿ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತೇಳಿ. ಮತ್ತು ತಂಪು ಕೊಡುತ್ತೆ ಚಿಯಾ ಸೀಡ್ಸು, ಹಾಗಾಗಿ.
ಡ್ರೈ ಫ್ರೂಟ್ಸ್ ಉಂಡೆ ಮಾಡ್ತೀನಿ. ಉಂಡೆ ಮಾಡಿದಾಗ ಎಳ್ಳು, ಕಡಲೆ ಬೀಜ ಎಲ್ಲ ಮಿಕ್ಸ್ ಮಾಡಿ ಅದನ್ನು ಸಹ ಸೇರಿಸ್ತೀನಿ. ಮತ್ತು ಕುಂಬಳಕಾಯಿ ಬೀಜ, ಅಗಸೆ ಬೀಜ, ಸೂರ್ಯಕಾಂತಿ ಬೀಜ ಇದನ್ನೆಲ್ಲ ಕೊಟ್ಟಾಗ ಮಕ್ಕಳು ತಿನ್ನಲ್ಲ. ಅದನ್ನು ಅಷ್ಟೇ ಡ್ರೈ ರೋಸ್ಟ್ ಮಾಡಿ ಪುಡಿ ಮಾಡಿಬಿಟ್ಟು ಇದು ಉಂಡೆ ಮಾಡಿದಾಗ ಮಿಕ್ಸ್ ಮಾಡಿಬಿಡಿ, ಮಕ್ಳಿಗೆ ಗೊತ್ತಾಗಲ್ಲ. ಒಂದೊಂದು ಉಂಡೆ ಕೊಟ್ಟಾಗ ತಿನ್ಕೊತಾರೆ ಅವರೂ. ಮಕ್ಳಿಗೂ ಕೊಟ್ಟು ನಾನು ಒಂದು ಸ್ವಲ್ಪ ತಿಂತಾಯಿದ್ದೆ. ಹಾಗೆ ನೋಡಿ, ಈ ಮ್ಯಾಟೇ ನಾನು ಹೇಳಿದ್ದು, ತುಂಬ ಚೆನ್ನಾಗಿದೆ ಈ ಮ್ಯಾಟು. ಮತ್ತು ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಆಗಿ. Thank you all.